ಇದೇ ತಿಂಗಳ ಮೂವತ್ತೊಂದರಂದು ಚಿಕ್ಕೋಡಿಯ ಎಂ ಕೆ ಕವಟಗಿಮಠ್ ಕನ್ವೆನ್ಷನ್ ಹಾಲ್ನಲ್ಲಿ ನಡೆಯುವ ಮೋದಿ ಗೆಲ್ಲಿಸಿ ಭಾರತ ಉಳಿಸಿ ಎಂಬ ಘೋಷ ವಾಕ್ಯದೊಂದಿಗೆ ಜರುಗುವ ಬೃಹತ್ ಸಮಾವೇಶದ ಪೂರ್ವ ತಯಾರಿ ಬಗ್ಗೆ ಚಿಕ್ಕೋಡಿಯ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಶ್ರೀರಾಮ ಸೇನೆಯ ಸಂಸ್ಥಾಪಕರಾದ ಪ್ರಮೋದ್ ಮುತಾಲಿಕ್ ಅವರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ನಡೆಯಿತು. ಈ ಸಂದರ್ಭದಲ್ಲಿ ಅನೇಕ ಗಣ್ಯರು ಭಾಗವಹಿಸಿದ್ದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿರುವ ಅವರು, ಕಾರ್ಯಕ್ರಮ ಬಗ್ಗೆ ಸವಿಸ್ತಾರವಾಗಿ ವಿವರಣೆ ನೀಡಿ ಪತ್ರಕರ್ತರ ಹಲವು ಪ್ರಶ್ನೆಗಳಿಗೆ ಸೂಕ್ತ ಉತ್ತರ ನೀಡಿದರು. ನಂತರ ಕಾರ್ಯಕ್ರಮ ನಡೆಯುವ ಸ್ಥಳ ವೀಕ್ಷಣೆ ಮಾಡಿದರು. Camera person Rajendra Patil, Shivbasava Live, Chikkodi.
ಸರ್ಕಾರ ಬಂದ ಮೇಲೆ ಮೋದಿಯವರ ಮೇಲೆ ಟಾರ್ಗೆಟ್ ಮಾಡಿ ಮೋದಿಯವರನ್ನು ಅವಮಾನಿಸೋದು, ಮೋದಿಯವರನ್ನು ಹೀಯಾಳಿಸೋದು, ಅಪಪ್ರಚಾರ ಮಾಡೋದು ನಿರಂತರವಾಗಿ ನಡೀತಾ ಇದೆ. ಸೊ ಆ ದೃಷ್ಟಿಯಿಂದ ಶ್ರೀರಾಮ್ ಸೇನೆ ಸಂಘಟನೆಯಿಂದ ನಾವು ಮೋದಿ ಗೆಲ್ಲಿಸಿ ಭಾರತ ಉಳಿಸಿ ಅನ್ನುವಂಥ ಒಂದು ಅಭಿಯಾನವನ್ನು ಇಡೀ ಕರ್ನಾಟಕದ ಎರಡು ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎ ಕಾನ್ಸ್ಟಿಟ್ಯೂನ್ಸಿ ಮತ್ತು ಇಪ್ಪತ್ತೆಂಟು ಎಂ ಪಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕಾರ್ಯಕ್ರಮ ತಗೊಳ್ಬೇಕು ಅಂತನ್ನುವಂಥದ್ದು ನಿರ್ಧಾರವನ್ನು ಮಾಡಿದ್ದೀವಿ. ಮೋದಿಯವರ ಸಾಧನೆ, ಮೋದು ಮೋದಿಯವರ ಕೊಡುಗೆ, ಮೋದಿಯವರು ಈ ದೇಶಕ್ಕೆ ಮಾಡಿದಂಥ ಅತ್ಯಂತ ಕೀರ್ತಿ ತಂದಂಥ ಕೀರ್ತಿ, ಸೊ ಇವೆಲ್ಲವನ್ನು ಸಾಮಾನ್ಯ ಜನರವರೆಗೆ ತಲುಪಬೇಕು ಅಂತನ್ನುವಂಥ ಏಕೈಕ ಹಿನ್ನೆಲೆಯಲ್ಲಿ ಮೋದಿ ಗೆಲ್ಲಿಸಿ ಭಾರತ ಉಳಿಸಿ ಅನ್ನುವಂಥ ಅಭಿಯಾನವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಇದರ ಉದ್ಘಾಟನೆ, ಅಭಿಯಾನದ ಉದ್ಘಾಟನೆ ಚಿಕ್ಕೋಡಿ ಮೂಲಕ ಪ್ರಾರಂಭ ಮಾಡ್ತಾ ಇದ್ದೀವಿ. ಚಿಕ್ಕೋಡಿಯಲ್ಲಿ ಉದ್ಘಾಟನೆ ಆಗುತ್ತೆ. ಆಮೇಲೆ ಉಳಿದ ಎಲ್ಲ ಕಾನ್ಸ್ಟಿಟ್ಯೂನ್ಸಿಗೆ, ಇಪ್ಪತ್ತೆಂಟು ಕಾನ್ಸ್ಟಿಟ್ಯೂನ್ಸಿಗೆ ಮೊದಲನೆಯ ರೌಂಡ್ನಲ್ಲಿ ಇಪ್ಪತ್ತೆಂಟು ಎಂ ಪಿ ಕ್ಷೇತ್ರದಲ್ಲಾಗುತ್ತೆ. ಆಮೇಲೆ ಎರಡನೇ ರೌಂಡ್ನಲ್ಲಿ ಎಮ್ ಎಲ್ ಎ ಕ್ಷೇತ್ರದಲ್ಲಿ ನಾವು ಪ್ರವೇಶ ಮಾಡಿ, ಇದರಲ್ಲಿ ವಿಶೇಷವಾಗಿ ನಾವು ಸಭೆಗಳನ್ನು, ರ್ಯಾಲಿಗಳನ್ನು, ಸಂವಾದಗಳನ್ನು, ರೈತರ ಸಂವಾದ, ಮಹಿಳಾ ಸಮಾವೇಶಗಳು, ವಿದ್ಯಾರ್ಥಿ ಸಮಾವೇಶಗಳು, ಹೀಗೆ ಅನೇಕ ಬೇರೆ ಬೇರೆ ರೀತಿಯ ಮೂಲಕ ಮೋದಿಯ ಸಾಧನೆಯನ್ನು ತಿಳಿಸುವಂಥ, ನಮ್ಮ ಜಾಗೃತಿ ಮೂಡಿಸುವಂಥ ಕಾರ್ಯ ಈ ಅಭಿಯಾನದಲ್ಲಿ ನಾವು ಮಾಡುವಂಥದ್ದು ನಿಶ್ ನಿಶ್ಚಯ ಮಾಡಿದ್ವಿ. ಸೊ ಈ ಅಭಿಯಾನ ಚಿಕ್ಕೋಡಿ ಮೂವತ್ತೊಂದು, ಇದೇ ತಿಂಗಳು ಮೂವತ್ತೊಂದನೇ ತಾರೀಕು, ಡಿಸೆಂಬರ್ ಮೂವತ್ತೊಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕವಟಗಿ ಮಠ ಕನ್ವೆನ್ಷನ್ ಹಾಲ್ನಲ್ಲಿ, ಎಂ ಕೆ ಕವಟಗಿಮಠ್ ಕನ್ವೆನ್ಷನ್ ಹಾಲ್ನಲ್ಲಿ ಕಾರ್ಯಕ್ರಮ ಇರುತ್ತೆ. ಸೊ ಅಲ್ಲಿ ಮುಖ್ಯ ಅತಿಥಿಯಾಗಿ ಭಾಷಣಕಾರರಾಗಿ ಸನ್ಮಾನ್ಯ ಶ್ರೀ ಈಶ್ವರಪ್ಪನವರು, ಮಾಜಿ ಉಪಮುಖ್ಯಮಂತ್ರಿಗಳು, ಆಮೇಲೆ ಸಿ ಟಿ ರವಿ ಮಾಜಿ ಪ್ರಧಾನ ಕಾರ್ಯದರ್ಶಿ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಆನಂತರ ಕುಮಾರಸ್ವಾಮಿಯವರು ಮಾಜಿ ಮುಖ್ಯಮಂತ್ರಿಗಳು, ಈ ಮೂರು ಜನ ಪ್ರಮುಖ ಅತಿಥಿಯಾಗಿ ಭಾಷಣಕಾರರಾಗಿ ಬರ್ತಾ ಇದ್ದಾರೆ. ಇದರ ಜೊತೆಗೆ ಒಂದು ಸ್ವಾಗತ ಸಮಿತಿಯನ್ನು ರಚನೆ ಮಾಡಿದ್ದೀವಿ. ಮತ್ತು ಚಿಕ್ಕೋಡಿ ಬಿ ಜೆ ಪಿಯ ಜಿಲ್ಲಾ ಅಧ್ಯಕ್ಷರಿಂದ ಹಿಡಿದು ಬಿ ಜೆ ಪಿಯ ಎಲ್ಲ ಮೋರ್ಚಾದ ಅಧ್ಯಕ್ಷರುಗಳು ಕೂಡ ಮತ್ತು ಅದರ ಕಾರ್ಯಕರ್ತರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು ವಿಶೇಷವಾಗಿ ಸಂಜಯ್ ಪಾಟೀಲ್ ಅವರು ಕೂಡ ನಮ್ಮ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಇದರ ಜೊತೆಗೆ ಈ ಇಡೀ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು, ನೇತೃತ್ವವನ್ನು ಈ ಭಾಗದ ಪ್ರಸಿದ್ಧ ಎಂ ಪಿಗಳಾದಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ನೇತೃತ್ವದಲ್ಲೇ ಈ ಕಾರ್ಯಕ್ರಮ ನಡೆಯಲಿದೆ. ಅವರ ಅಧ್ಯಕ್ಷತೆಯಲ್ಲೇ ಈ ಕಾರ್ಯಕ್ರಮ ಇರುತ್ತೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಶ್ರೀರಾಮ್ ಸೇನೆ ಸಂಘಟನೆಯ ರಾಷ್ಟ್ರೀಯ ಗೌರವ ಅಧ್ಯಕ್ಷರಾದಂಥ ಸಿದ್ಧಲಿಂಗ ಸ್ವಾಮೀಜಿಯವರು ಇರ್ತಾರೆ, ಕಲಬುರಗಿಯವರು. ಆಮೇಲೆ ನಾನು ಅವತ್ತಿನ ದಿನ ಉಪಸ್ಥಿತಿ ಇರ್ತೇನೆ, ಅವತ್ತಿನ ದಿನ ಕಾರ್ಯಕ್ರಮದಲ್ಲಿರ್ತೀನಿ. ನಮ್ಮ ಶ್ರೀರಾಮ್ ಸೇನೆ ಸಂಘಟನೆಯ ರಾಜ್ಯ ಅಧ್ಯಕ್ಷರಾದಂಥ ಗಂಗಾಧರ ಕುಲಕರ್ಣಿ ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಇರ್ತಾರೆ. ಹೀಗೆ ಈ ಕಾರ್ಯಕ್ರಮ ನಾವು ಈಗಾಗಲೇ ಅದರ ಸಿದ್ಧತೆ, ಅದರೆಲ್ಲ ತಯಾರಿ ಈಗೆಲ್ಲ ನಡೀತಾ ಇದೆ. ಸೊ ಈಗ ಅದರ ಹಾಲಿ ಈಗ ಇದರಲ್ಲಿ ಯಾರು ಚಿಕ್ಕೋಡಿ ಎಂ ಪಿ ಕ್ಷೇತ್ರದಲ್ಲಿರುವಂಥ ಹಾಲಿ ಎಮ್ ಎಲ್ ಎಗಳು, ಮಾಜಿ ಎಮ್ ಎಲ್ ಎಗಳು ಕೂಡ ಭಾಗವಹಿಸ್ತಾರೆ. ನೀವೇ ಪ್ರಸಾರ ಮಾಡಿದಂಥ ಇಷ್ಟು ಕ್ಲಿಯರ್ ಇದೆ, ಹಿಜಾಬ್ ವಾಪಸ್,
ವಿಡಿಯೋಗಳಿದ್ದಾವೆ. ಯಾರೋ ಹಾಕೊಳ್ಳೋದೈತೆ.
ಹಿಜಾಬ್ ಹಾಕೊಳ್ಳೋ ಇಲ್ಲ, ಹಿಜಾಬ್ ನಾನು ಹೇಳ್ಬಿಟ್ಟಿದ್ದೀನಿ, ಈಗಾಗಲೇ ಸೂಚನೆ ಕೊಟ್ಬಿಟ್ಟಿದ್ದೀನಿ, ಹೌದು ಆದೇಶ ವಾಪಸ್ ತಗೊಳಕ್ ಹೇಳಿದ್ದೀನಿ, ಇಷ್ಟು ಸ್ಪಷ್ಟವಾಗಿದೆ. ಈಗ ಇದು ಮಾಡಿದ್ರೆ ಹಾಗಾದ್ರೆ ನೀವು ಮಾಧ್ಯಮದವರು ತಪ್ಪಿತಸ್ಥರಾಗ್ತೀರಿ. ನೀವು ತೋರಿಸಿದ್ದು ಹಾಗಾದ್ರೆ ಕ್ರಿಯೇಟ್ ಮಾಡಿ ತೋರಿಸಿದಂಗೆ ಆಗತ್ತೆ. ಮಾಧ್ಯಮದಲ್ಲಿ ಅತ್ಯಂತ ಸ್ಪಷ್ಟವಾಗಿ ಬಂದಿದೆ. ಇನ್ನು ಆಹಾರ ಪದ್ಧತಿ, ಆಹಾರ ಪದ್ಧತಿ ಬಗ್ಗೆ ಮಾತಾಡಿದ್ದಾರೆ. ನೀವೇನ್ ಬೇಕಾ ತಿನ್ಬಹುದು ಆಹಾರ ಪದ್ಧತಿ ಬಗ್ಗೆ. ನೀವು ಆಹಾರ ಪದ್ಧತಿಯಲ್ಲಿ ಯಾರು ಕಂಡೀಷನ್ ಆಗ್ತಾ ಇದ್ದಾರೆ? ಗೋಮಾಂಸ ತಿನ್ಬೇಡಿ ಅಂತ ನಾವು ಹೇಳ್ತಾ ಇದ್ವಿ, ಈಗಲೂ ಹೇಳ್ತೀವಿ. ಗೋಮಾಂಸ ನಮಗೆ ನಮಗೆ ಗೋವು ಅತ್ಯಂತ ಪವಿತ್ರವಾದ್ದು, ನಮ್ಮ ಪುಣ್ಯ ಪ್ರಾಣಿ ಅಂತ ಹೇಳ್ತೀವಿ ನಾವು. ಅದಕ್ಕೆ ಆ ಗೋಮಾಂಸ ತಿನ್ಬೇಡಿ ಅಂತ ಹೇಳಿದ್ರೆ ತಪ್ಪೇನಿದೆ? ಅವರು ಈ ಮುಸ್ಲಿಂ ರಾಷ್ಟ್ರಗಳಲ್ಲಿ ಹಂದಿ ಮಾಂಸ ತಿನ್ನುವುದಿಲ್ಲ, ಯಾಕೆ ತಿನ್ನೋದಿಲ್ಲ ಹಾಗಾದ್ರೆ? ಸೊ ಅವರವರು ಇದ್ರ ಪ್ರಕಾರ ನಮ್ಮ ದೇಶದಲ್ಲಿ ನಾವು ಗೋವನ್ನು ಪೂಜೆ ಮಾಡ್ತೀವಿ, ಗೋಮಾಂಸ ತಿನ್ನಂಗಿಲ್ಲ ಅಂತ ಅನ್ನುವಂಥದ್ದು. ಇನ್ನು ಬಟ್ಟೆ ಧರಿಸೋದು, ಏ ಯಾರು ಬೇಕಾದವ್ರು ಬಟ್ಟೆ ಧರಿಸೋದು, ನೀವು ಬಟ್ಟೆ ಹಿಂದೆ ಧರಿಸಿ ಯಾರು ಹೇಳ್ತಾ ಇದ್ದಾರೆ? ಯಾರು ಹೇಳಿದ್ದಾರೆ? ಸ್ಕೂಲ್ ಯೂನಿಫಾರ್ಮ್ ಅಂತ ಯೂನಿಫಾರ್ಮ್ ಅಂತನ್ನುವಂಥದ್ದು ಸಮಾನತೆ, ಏಕತೆ, ಭೇದ ಭಾವ ಇಲ್ಲದಂತ ಯೂನಿಫಾರ್ಮ್, ಸಮವಸ್ತ್ರ. ಏನ್ರಿ ಇಷ್ಟು ನೀವು ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಗೆ ಗೊತ್ತಾಗ್ತಾ ಇಲ್ವಾ? ಹಿಜಾಬ್ ಬ್ಯಾನ್ ಆಗಿಲ್ಲ, ಸಮವಸ್ತ್ರ. ಮಕ್ಕಳಲ್ಲಿ ವಿಷ ಬೀಜ ಬಿತ್ತಬೇಡ್ರಿ, ಅವರಲ್ಲಿ ಭೇದ, ಅವರಲ್ಲಿ ಮುಸ್ಲಿಮರು, ಕ್ರಿಶ್ಚಿಯನ್ರು, ಹಿಂದೂಗಳು, ಬೌದ್ಧರು, ಸಿಖ್ರು, ನೀವು ಬಡವರು ಶ್ರೀಮಂತರು ಅನ್ನುವಂಥದ್ದು ವಿಷ ಬೀಜ ಬಿತ್ತಬೇಡ್ರಿ ಅಂತ ಹೇಳಿದ್ರೆ ಸಮಾನತೆ ದೃಷ್ಟಿಯಿಂದಲೇ ಇದು ಸಮವಸ್ತ್ರ ಮಾಡಿದ್ದು. ಅದ್ರ ಬಗ್ಗೆ ಬಿಟ್ಟು ಉಳಿದೆಲ್ಲ ಮಾತಾಡೋದು. ಅಲ್ಲಿ ಮೋದಿ ತಂದಿದ್ದಾರೆ, ಮೋದಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿ ಎಲ್ಲಿದೆ ಸಬ್ಕಾ ವಿಕಾಸ್ ಅಂತ ಹೇಳಿ ಕೇಳ್ತಾರೆ. ಇದಕ್ಕೆ ಅದಕ್ಕೆ ಏನ್ ಸಂಬಂಧ? ಸೊ ಇದು ವಿಚಿತ್ರವಾದಂತಹ ವಿತಂಡವಾದ ಅಂತನ್ನುವಂಥದ್ದು ನಾನು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ನಾವು ಹೋರಾಟಕ್ಕೆ ಇಳಿತೀವಿ ನಿಶ್ಚಿತವಾಗಿ. ಅವರೇನಾದ್ರೂ ಈ ಆದೇಶವನ್ನ ಅಕಸ್ಮಾತ್ ಅವರೆಲ್ಲ ಸ್ಕೂಲು ಕಾಲೇಜ್ಗಳಿಗೆ ಕಳಿಸಿದ್ರೆ ಕೋರ್ಟ್ ಕೋರ್ಟ್ ಇದೆ ಆಕ್ಚುಲಿ, ಕೋರ್ಟಿಂದ ಮತ್ತು ಇನ್ನೂ ಸುಪ್ರೀಂ ಕೋರ್ಟ್ನಲ್ಲಿ ನಡೀತಾ ಇದೆ, ಇನ್ನು ಫೈನಲ್ ಆಗಿ ಜಜ್ಮೆಂಟ್ ಬಂದಿಲ್ಲ. ಶ್ರೀರಾಮ್ ಸೇನೆ
ಯಾಕಂದ್ರೆ ಇಷ್ಟೊಂದು ಮಟ್ಟಿಗೆ ಇಷ್ಟೊಂದು ಮಟ್ಟಿಗೆ ಯಾಕಂದ್ರೆ ಬಿಜೆಪಿ ಪರವಾಗಿ ಶ್ರೀರಾಮ್ ಸೇನೆ ಕೆಲಸ ಮಾಡುತ್ತಿರೋದು ನೋಡಿದ್ರೆ ಸರ್.
ಇಲ್ಲ ಇಲ್ಲ ಶ್ರೀರಾಮ ಸೇನೆ ಒಂದು ಹಿಂದುತ್ವದ ಸ್ವತಂತ್ರ ಸಂಘಟನೆ, ರಿಜಿಸ್ಟರ್ಡ್ ಸಂಘಟನೆ ಇದೆ ಇದು. ನಾವು ಯಾವ ಯಾವ ಸಂಘಟನೆಯಲ್ಲಿ ಎಲ್ಲಿ ಯಾವ ಪಕ್ಷದಲ್ಲೂ ಕೂಡ ವಿಲೀನ ಮಾಡುವುದಿಲ್ಲ.
ಅಲ್ಲ ಸರ್, ಕಳೆದ ವಿಧಾನಸಭೆ ಚುನಾವಣೆಯಲ್ಲೇ ತಾವು ಬಿಜೆಪಿ ವಿರುದ್ಧ ಸಾಕಷ್ಟು ಕೆಂಡ ಕಾರಿದ್ರಿ. ಈಗ ಲೋಕಸಭೆ ಚುನಾವಣೆ.
ಯೋಚನೆ ಮಾಡ್ತಾ ಇದ್ದೀವಿ. ರಾಷ್ಟ್ರೀಯತೆ ಮುಖ್ಯ. ನಾವು ಎಷ್ಟೇ ವಿರೋಧ ಎಷ್ಟೇ ಬೈದಾಡಿಕೊಂಡ್ರೂ ಕೂಡ ನಮಗೆ ರಾಷ್ಟ್ರ ಮುಖ್ಯ. ದೇಶ ಉಳಿದ್ರೆ ಉಳಿದೆಲ್ಲ ನಿಮ್ಮ ಸಂಘಟನೆ, ನಿಮ್ದು ಪಕ್ಷಗಳು ಉಳಿತಾವೆ. ದೇಶನೇ ಉಳಿಲಿಲ್ಲ ಅಂತಂದ್ರೆ ಏನ್ ಏನೂ ಉಳಿದಿಲ್ಲ. ಕೊನೆಗೆ ನಮ್ಮ ಎಲ್ಲ ಕೆತ್ತಾಟ ದೇಶದ ಹಿತಕ್ಕೋಸ್ಕರ ನಾವೆಲ್ಲವನ್ನು ಅಪಮಾನ ಮಾನ ಎಲ್ಲ ಇಟ್ಟು ದೇಶ ಮೊದಲು, ಆಮೇಲೆ ಉಳಿದೆಲ್ಲ.